ಬಂಡಿಗಣಿ ಗ್ರಾಮದ ಶ್ರೀ ಬಸವ ಗೋಪಾಲ ನೀಲಮಾಣಿಕ ಮಠದ ಶ್ರೀ ದಾನೇಶ್ವರ ಸ್ವಾಮೀಜಿಯವರು ಲಿಂಗೈಕ್ಯರಾದ ಹಿನ್ನೆಲೆಯಲ್ಲಿ ಅವರ ಪಾರ್ಥಿವ ಶರೀರವನ್ನು ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆಯಿಂದ
ಬೆಳಗಾವಿ ಜಿಲ್ಲೆಯ ಸವದಿ
ಗ್ರಾಮಕ್ಕೆ ರವಾನಿಸಲಾಗಿದೆ. ಶ್ರೀಗಳ ಹುಟ್ಟೂರು ಗ್ರಾಮದಲ್ಲಿ ಭಕ್ತರಿಗಾಗಿ ಸಾರ್ವಜನಿಕರ ಎಲ್ಲರಿಗೂ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ.
ಸವದಿ
ಅನ್ನ ದಾನೇಶ್ವರರೇ ಎಂದು ಖ್ಯಾತಿ ಪಡೆದಂತಹ ಸ್ವಾಮೀಜಿಯವರು ಅನಾರೋಗ್ಯದಿಂದ ಕಳೆದ ಡಿಸೆಂಬರ್ 4ರ ರಾತ್ರಿ ಹೊತ್ತು ಅಂದಾಜು 11 ಗಂಟೆ ಸಂದರ್ಭದಲ್ಲಿ ಲಿಂಗೈಕ್ಯರಾಗಿದ್ದು, ಸದ್ಯಕ್ಕೆ ಅವರ ಪಾರ್ಥಿವ ಶರೀರ ಬೆಳಗಾವಿಯಿಂದ ಗ್ರಾಮದತ್ತ ಹೊರಟಿದೆ.
ಸವದಿ ಸವದಿ
ಈ ಗ್ರಾಮದಲ್ಲಿ ಭಕ್ತರ ಅಂತಿಮ ದರ್ಶನದ ಬಳಿಕ ಬಾಗಲಕೋಟೆ ಜಿಲ್ಲೆಯ ಬಂಡಿಗಣಿ ಗ್ರಾಮದ ಅವರ ಮಠದಕ್ಕೆ ಆಗಮಿಸಲಿದೆ. ಮಠದ ಆವರಣದಲ್ಲಿಯೂ ಕೂಡ ಭಕ್ತರಿಗೆ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಅವರ ಭಕ್ತವೃಂದ ತೀವ್ರ ಸಂತಾಪದಲ್ಲಿದ್ದು ಭಕ್ತರ ಆಕ್ರಂದನ ಮುಗಿಲು ಮುಟ್ಟಿದೆ.